ಯಾರಿಗೆಲ್ಲ ಈ ಸ್ಪಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಪಟಿಕ ಕಲ್ಲು ಕಟ್ಟೋದ್ರಿಂದ ಮನೆಗೆ ತುಂಬ ಒಳ್ಳೆಯದಾಗ್ತಾ ಇದೆ, ತುಂಬ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಹಣಕಾಸಿನ ಅಟ್ರಾಕ್ಷನ್ ಆಗುತ್ತೆ, money attraction ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಇದು ಬಂದು ಮನೆಗೆ, ಅಂಗಡಿಗಳಿಗೆ, ಶಾಪ್ಗಳಿಗೆ, ಏನೋ ಒಂದು ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ರೆ ಎಲ್ಲದಕ್ಕೂ ಕೂಡ ಕಟ್ಬೋದು. ಬೇಗ ನಿಮಗೆ ನೆಗೆಟಿವ್ ಎನರ್ಜಿ ಅಬ್ಸರ್ವ್ ಆಗಿ ಪಾಸಿಟಿವ್ ಆಗಿ ಇರುತ್ತೆ, ಮತ್ತೆ money attraction ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟೇ ಸಾಲ ಇದ್ರೂ, ಹಣಕಾಸಿನ ಸಮಸ್ಯೆ ಇದ್ರೂ ಕೂಡ ಎಲ್ಲನೂ ಕೂಡ ಹೋಗ್ಲಾಡಿಸುತ್ತೆ. ಯಾರಿಗೆ ಬೇಕು ಅವ್ರ ಹೆಸರಲ್ಲಿ ನಾನು ಕೂಡ ದುವಾ ಮಾಡಿ ನಮಾಜ್ ಮಾಡಿ ಕಳಿಸ್ಕೊಡ್ತೀನಿ. ಬೇಕು ಅಂದವರು ಅವ್ರ ಹೆಸರನ್ನು ಕೂಡ ಕಳಿಸ್ಕೊಡಿ.
ಹಲೋ ಅಕ್ಕ, ನಮಸ್ತೆ. ನಿಮ್ಮ ಕೈಯಿಂದ ನಾನು ಸ್ಫಟಿಕ ತಗೊಂಡ ಮೇಲೆ ನನ್ನ ಪ್ರಾಬ್ಲಮ್ ತುಂಬ ಕ್ಲಿಯರ್ ಆಗಿದೆ. ನನಗೆ ಒಳ್ಳೆಯದಾಗಿದೆ. Thank you ಅಕ್ಕ, ನಿಮಗೆ ದೇವರು ಒಳ್ಳೇದು ಮಾಡಲಿ.
ನಾನು ನಾನು ನೀವು ಹೇಳಿದ ಹಾಗೇನೆ ಮಾಡಿದೆ ಮೇಲೆ ಪರವಾಗಿಲ್ಲ ಸಿಸ್ಟರ್. ಆಮೇಲೆ ನಮ್ಮ ಮನೆಯವರು ವ್ಯಾಪಾರ ಚೆನ್ನಾಗಿ ಆಗ್ತಾ ಇದೆ ಸಿಸ್ಟರ್. ನಿಮಗೆ ನಿಮ್ಮ ಫ್ಯಾಮಿಲಿಗೆ ಎಲ್ಲ ಒಳ್ಳೆಯದಾಗಲಿ. Thank you so much sister.
ನಾನೇನ್ ಹೇಳ್ಬೇಕು ಅಂತ ನನಗೆ ಗೊತ್ತಿಲ್ಲ. ನಂಗೂ ತುಂಬಾ ಒಳ್ಳೇದಾಗ್ತಾ ಇದೆ. ನಾನು ಅದನ್ನ ಇದ್ರಿಂದಾನೆ ಅಂತಾನೆ ನಾನು ಅನ್ಕೊಂಡಿದೀನಿ. ಬಹುಶಃ ಇದ್ರಿಂದಾನೇ ಇರ್ಬೋದು ನಾನು ಕಟ್ಟಿದ್ದು. ನಾನ್ ಕ್ರಿಶ್ಚಿಯನ್, ನಿಮ್ ಹಾಗೆ ನೀವು ಮುಸ್ಲಿಂ ಹೇಗೋ ನಾನು ಕ್ರಿಶ್ಚಿಯನ್. ಬಟ್ ಸ್ಟಿಲ್ ನನಗೇನೋ ಒಂಥರ ನಂಬಿಕೆ. ನಂಗೆ gall bladder stone six M M ಇತ್ತು. ಅದು ಆಪರೇಷನ್ ಅಲ್ಲಿನೇ ಮಾಡ್ಬೇಕು ಅಂತ ಹೇಳ್ತಾ ಇದ್ರು ಎಲ್ಲರೂ. ಬಟ್ ಟ್ರೀಟ್ಮೆಂಟ್ ಕೊಟ್ಟು, ಟ್ಯಾಬ್ಲೆಟ್ಸ್ ಕೊಟ್ಟು, ಅಲ್ಟ್ರಾಸೌಂಡ್ ಅಲ್ಲಿ ಸಿಕ್ಸ್ ಎಂ ಎಂ ಇದ್ದಿದ್ದು ಈಗ ಮೊನ್ನೆ ಸಿ ಟಿ ಸ್ಕ್ಯಾನ್ ಮಾಡಿಸಿದಾಗ ನಂಗೆ ಸಿಕ್ಸ್ ಎಂ ಎಂ ಸ್ಟೋನೇ ಇಲ್ಲ, ಡಿಸಾಲ್ವ್ ಆಗಿದೆ ಅಂತಾನೆ ನಂಗೆ ರಿಪೋರ್ಟ್ ಬಂದಿದೆ. ಆಲ್ಮೋಸ್ಟ್ ಟೂ ಮಂತ್ಸ್ ಇಂದ ನಾನು ಟ್ರೀಟ್ಮೆಂಟ್ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ನನಗೆ ಎಂಬತ್ ಸಾವಿರದ ಮೇಲೆ ಖರ್ಚಾಯ್ತು. ಗೊತ್ತಿಲ್ಲ, ದೇವ್ರ ದಯದಿಂದ ಹೇಗೋ ಒಂದು ಹಣದ ವ್ಯವಸ್ಥೆ ಆಗಿ ಒಂದು ಟ್ರೀಟ್ಮೆಂಟ್ ತಗೊಳ್ಳೋ ತರ ಆಗಿದೆ. ನನ್ನ ಹಸ್ಬೆಂಡ್ಗೆ ಇಂಕ್ರಿಮೆಂಟ್ ಕೂಡ ಆಯ್ತು, ಆಮೇಲೆ ಬೋನಸ್ ಕೂಡ ಬಂತು. ಹೇಗೋ ನಮ್ಗೆ ಇನ್ನೊಬ್ರ ಹತ್ರ ಕೇಳೋ ಪರಿಸ್ಥಿತಿ ಬರ್ಲಿಲ್ಲ. ಅದರಿಂದ ನಂಗೆ ಯಾಕೋ ತುಂಬಾ ಖುಷಿ ಆಯ್ತು. ಹಾಗೆ ನನ್ನ ಫ್ರೆಂಡ್ ತುಂಬಾ ಕಷ್ಟದಲ್ಲಿದ್ದಾಳೆ, ತುಂಬಾ ಅಂದ್ರೆ ತುಂಬಾ ಕಷ್ಟದಲ್ಲಿದ್ದಾಳೆ. ಅದಕ್ಕೆ ನನಗ್ ರಿಸಲ್ಟ್ ಬಂದ್ರೆ ನಾನು ಅವಳಿಗೆ ಶೇರ್ ಮಾಡ್ಬೋದಲ್ಲ ಅಂತ ಹೇಳಿ ನಾನು ನಿನ್ನೆ ಶೇರ್ ಮಾಡಿದೆ. ಸೊ ಹಾಗಾಗಿ ಅವಳಿಗೂ ನಾನು ತರ್ಸ್ಕೊಡ್ತಾ ಇದ್ದೀನಿ ಸಿಸ್ಟರ್.
ಅಕ್ಕ, ಸ್ಪಟಿಕ ಕಟ್ಟ ಇಟ್ಟಿದಾಗಿಂದ ನಮ್ಮ ಮನೆಯೊಳಗೆ ಸ್ವಲ್ಪ ಚೇಂಜಸ್ ಆಗಿದೆ ಅಕ್ಕ. ಅಮೌಂಟಿಗೇನು ಕೊರತೆ ಇಲ್ಲ. ಒಂದು ಕಾರ್ ತಗೋಬೇಕನ್ನೋ ತಲೆ ಒಳಗೆ ಬಂದಿದೆ. ಮತ್ತು ದೇವ್ರ ಮನೆಗೆ ಒಂದು ಬಾಗ್ಲ ಹಾಕಿಸ್ಬೇಕಂತ ಮಾ ಹಾಕ್ಸಿದ್ದಿಲ್ಲ, ಭಾಳ ದಿನದಿಂದ ಆಸೆ ಇತ್ತು. ಅದೊಂದು ಹಾಕಿಸ್ಬೇಕಂತ ಹೇಳಿ ತಲೆ ಒಳಗೆ ಬಂದಿದೆ, ಮಾತಾಡಿದ್ದೀವಿ. ಆದರೆ ನಮ್ಗೆ ಭಾಳ ಚಲೋ ಆಗಿದೆ ಅಕ್ಕ. ನನ್ನ ಸ್ಟಿಚಿಂಗುನು ಬರ್ತಾ ಇದೆ, ಎಲ್ಲ ಮಾಡ್ತಾ ಇದೆ. ತುಂಬ thank you ಅಕ್ಕ ಫಾರ್ the information.
Sister, ನಿಜ ನಾನು ಏನ್ ಹೇಳ್ಬೇಕು ಅಂತ.
ಹಾ ಸಿಸ್ಟರ್, ಸ್ವಲ್ಪ ಸ್ವಲ್ಪ ರಿಸಲ್ಟ್ ಗೊತ್ತಾಗ್ತಿದೆ. ಏನೋ ಒಳ್ಳೆ ಆ ಒಳ್ಳೆ ರಿಸಲ್ಟ್ ಫೀಲ್ ಆಗ್ತಿದೆ. Okay, better sister.
ಸ್ಫಟಿಕ ಕಲ್ಲಿನಿಂದ ತುಂಬ ಒಳ್ಳೆಯದಾಗಿದೆ. Thank you ಅಕ್ಕ, ನೀವು ಕೊಟ್ಟಿದ್ದಕ್ಕೆ.
ಹಾಂ ಮೇಡಮ್, ನನಗೆ ಹೇಳೋದಕ್ಕೆ ಟೈಮ್ ಇರಲಿಲ್ಲ. ಇದು ಕಟ್ಟಿದ ಮೇಲೆ ನನಗೆ ತುಂಬ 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 ಒಳ್ಳೆಯದಾಗ್ತಾಯಿದೆ. ಮನೇಲಿ ನೆಗೆಟಿವ್ ನೆಗೆಟಿವಿಟಿ ಇರೋದೆಲ್ಲ ಪಾಸಿಟಿವ್ ಆಗ್ತಾಯಿದೆ. ಮತ್ತು ಮನಿ ಅಂದರೆ ಮನಿ ಅಂದರೆ ಸ್ವಲ್ಪ ದಾರಿ ತೋರಿಸ್ತಾ ಇದೆ ಯಾವ ಥರ ಹೇಗೆ ಅಂತೇಳಿ. ಬಟ್ ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗೆ ಫಸ್ಟು ಮೇಡಮ್, ನಮಗೆ ತುಂಬ ನೆಗೆಟಿವಿಟಿ ಇತ್ತು ಮನೆಯಲ್ಲಿ. ನಮ್ಮ ಯಜಮಾನ್ರಂತೂ ತುಂಬ ಸಿಕ್ಕಾಪಟ್ಟೆ ಯಾವಾಗಲೂ ನಮ್ಮ ಯಜಮಾನ್ರು ತುಂಬ ರ್ಯಾಶ್ ಇರ್ತಿದ್ರು. ಅವರು ಆಟೋಮೆಟಿಕಲಿ ಫುಲ್ಲು ಚೇಂಜಸ್ ಆಗಿದ್ದಾರೆ, ಪಾಸಿಟಿವಿಟಿ ಇದೆ ಮನೆಯಲ್ಲಿ. ಮತ್ತು ನಮಗೆ ಓನರು ಮನೆ ಇದ್ದಾರೆ. ಬಟ್ ಏನಂತಂದರೆ ನನ್ನ ಅಕ್ಕ ಮನೆ ಓನರು ಸಹ ಅವರು ಪಾಪ ಅವ್ರ ಪಾಡಿಗೆ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಮನೇಲಿ ತುಂಬ ಪಾಸಿಟಿವಿಟಿ ಇದೆ, ತುಂಬ ಚೇಂಜಸ್ ಕಾಣಿಸ್ತಾ ಇದೆ. ತುಂಬ thanks. ನಾನು ಅದಕ್ಕೆ ಇನ್ನೊಂದು ತೊಗೊಂಡೆ, ಹಾಲಲ್ಲಿ ಕಟ್ಟೋಣ ಅಂತ.
ಇಲ್ಲ ನಿಮ್ಗೆ. ನಾನು ಹೇಳಿದ್ನಲ್ಲ, ಎರಡು ಲಕ್ಷಕ್ಕೆ ಆರು ಸಾವಿರ.
ಹಾಯ್, ಹೇಗಿದೀಯಾ? ಚೆನ್ನಾಗಿದೀಯಾ? ನಿನ್ಗೊಂದು ಗುಡ್ ನ್ಯೂಸ್ ಹೇಳ್ಬೇಕು ಅಂತ. ನಾನು ಸ್ಫಟಿಕದ ಇದನ್ನ ಕಟ್ಟಿದ ಮೇಲೆ ಅನಿರೀಕ್ಷಿತವಾಗಿ ಕೆಲವೊಂದು ನಮ್ಮ ಮನೇಲಿ ಆಯ್ತು. ಅಂದ್ರೆ ಹ್ಮ್ ಟೈಲ್ಸ್ ಹಾಕಬೇಕು ಅಂದ್ಕೊಂಡಿದ್ವಿ, ಆದರೆ ಹಾಕ್ತಿವಿ.
ಬೇಕು ಅಂದ್ರೆ ಆರ್ಡರ್ ಮಾಡ್ಕೋಬಹುದಾ? ಮೇಡಮ್, ಸ್ಫಟಿಕ ತಗೊಂಡಿದ್ದೆ ನಾನು, ಒನ್ ಮಂತ್ ಆಗಿದೆ, ನನಗೂ ಒಳ್ಳೇದಾಗ್ತಿದೆ. ಸ್ಫಟಿಕನ ಎಷ್ಟು ದಿವ್ಸಕ್ಕೊಂದ್ಸಲ ಚೇಂಜ್ ಮಾಡಬೇಕು ಮೇಡಮ್?
ನೋಡಿದ್ರಲ್ಲ, ತುಂಬ ಜನಕ್ಕೆ ತುಂಬ ರೀತಿ ಒಳ್ಳೆಯದಾಗಿದೆ. ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಇನ್ನೊಬ್ಬರು ಕೂಡ ಹಾಗೇನೆ ಹೇಳಿದ್ರು, ಏನು ಗೊತ್ತಿಲ್ಲ ಅವ್ರದ್ದು ಫುಲ್ಲು ಅವ್ರದ್ದು ಏನು ಕಾಂಟ್ಯಾಕ್ಟ್ ನಂಬರ್ ಇರಲಿ ಪ್ರತಿಯೊಂದು ಏನಿತ್ತು ಇದ್ದಕ್ಕಿದ್ದಂಗೆ ಡಿಲೇಟ್ ಆಗೋಯ್ತು. ಒಂದೊಂದು ಆಗ್ತಾ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ಅದೇ ನಾನು ಆರ್ಡರ್ಸ್ನ ತೊಗೊಂಡಾಗ ವಾಟ್ಸಪ್ಪಲ್ಲಿ ತುಂಬ ಜಾಸ್ತಿ ಆದಾಗ ಏನಾಗುತ್ತೆ, ಮಧ್ಯ ಮಧ್ಯ ಒಂದು ಡಿಲೇಟ್ ಆಗೋಗುತ್ತೆ. ಅದೇ ರೀತಿ ಅವ್ರದ್ದು ಕೂಡ ಡಿಲೇಟ್ ಆಗೋಗಿದೆ. ಇಲ್ಲಾಂದರೆ ಅವ್ರಿಗೆ ತೋ ಅವ್ರದ್ದೇ ನಾನು ತೋರಿಸೋದಕ್ಕೆ ನಿನ್ನೆಯಿಂದ ವೇಟ್ ಮಾಡ್ತಾಯಿದ್ದೆ. ನಿನ್ನೆ ಇತ್ತು, ಸಡನ್ನಾಗಿ ಎಲ್ಲ ಡಿಲೇಟ್ ಆಗೋಗಿದೆ. ತುಂಬ ಅವರು ಕೇಳಿಕೊಂಡ್ರು, ಸಿಸ್ಟರ್ ನಾವು ಊರನ್ನ ಬಿಟ್ಟಿದ್ದು, ತುಂಬ ಸಾಲ ಮಾಡಿ ಊರನ್ನು ಬಿಟ್ಟಿದ್ದೆ ನಾನು, ತುಂಬ ಅಂದರೆ ತುಂಬ ಸಾಲ ಮಾಡಿ ಒಂದು ಇಪ್ಪತ್ತು ಲ ಇಪ್ಪತ್ತರಿಂದ ಮೂವತ್ತು ಲಕ್ಷ ಒಳಗಡೆ ಅಂತೆ ಎಲ್ಲ ಸಾಲ ಮಾಡಿ ಮೂವತ್ತು ಲಕ್ಷ ಒಳಗೆ ಸಾಲ ಮಾಡಿ ಸಾಲಗಾರರ ಕಾಟ ಇರೋದಕ್ಕೆ ಊರಿಗೆ ಹೋಗೋಕ್ಕಾಗ್ತಾ ಇರಲಿಲ್ಲ ಅವ್ರಿಗೆ. ತುಂಬ ನೋವಾಗ್ತಾಯಿತ್ತು. ಯಾವ ಹಬ್ಬ ಆಗಿರಲಿ, ಯಾರ್ದೋ ಒಂದು ಫಂಕ್ಷನ್ ಇರಲಿ, ಮದುವೆಗಳಿರಲಿ, ಏನೇ ಇದ್ರೂ ಕೂಡ ಹೋಗೋಕ್ಕೂ ಆಗ್ತಾ ಇರಲಿಲ್ಲ. ಸ್ವಂತ ಊರಲ್ಲಿ, ಹುಟ್ಟಿರೋ ಊರಲ್ಲಿ ನಾವು ನಾವು ತಲೆ ಎತ್ಕೊಂಡು ತಿರುಗ್ತಾ ತಿರ್ಗಕ್ಕಾಗ್ತಾ ಇಲ್ಲ. ತುಂಬ ಬೇಜಾರಾಗ್ತಾಯಿತ್ತು ಸಿಸ್ಟರ್. ಹಾಗೇನೇ ಮೊಬೈಲ್ ನೋಡಬೇಕಾದ್ರೆ ಸಡನ್ನಾಗಿ ನಿಮ್ಮ ವಿಡಿಯೋನ ನೋಡಿದೆ. ವಿಡಿಯೋದಲ್ಲಿ ಏನೋ ಅನಿಸ್ತು ನನಗೆ, ತಗೋಬೇಕು, ಇಷ್ಟೆಲ್ಲ ನಾವು ಮಾಡಿಬಿಟ್ಟಿದ್ದೀವಿ, ಕಳ್ಕೊಬಿಟ್ಟಿದ್ದೀವಿ, ಇದೊಂದರಲ್ಲಿ ತೆಗೆದು ನೋಡೋದ ಲಾಸ್ಟು ಅಂದ್ಕೊಂಡು ತಗೊಂಡು ನಾವು ನಿಮ್ಮ ಹತ್ರ ಆರ್ಡರ್ ಮಾಡಿ ತೊಗೊಂಡು ನಾವು ಒಂದು ಕೆ ಜಿದೆ ತೊಗೊಂಡಾದ್ಮೇಲೆ ನಮಗೆ ಕಟ್ಟಿದಾದ್ಮೇಲೆ ತುಂಬ ಸಡನ್ನಾಗಿ ಮ್ಯಾಜಿಕ್ ರೀತಿ ನಮ್ಮ ಜೀವನನೇ ಚೇಂಜ್ ಆಯ್ ಚೇಂಜ್ ಆಯಿತು ಸಿಸ್ಟರ್. ಯಾವ ಥರ ಅಂತ ಹೇಳಿದ್ರೆ ತುಂಬ ಅವರು ಹೇಳಿದ ಮಾತು ಕೇಳಬೇಕಾಗಿತ್ತು ನಿಮಗೆ. ತುಂಬ ಅಳುನೂ ಬರೋದು, ಬೇಜಾರು ಕೂಡ ಆಗೋದು. ಯಾಕೆಂದರೆ ಈ ಮಕ್ಳಿಗೂ ವಿಷ ಕೊಟ್ಟು ನಾನು ವಿಷ ಕೊಟ್ಟು ಏನಾದರೂ ತೊಗೋಬಿಡೋದ, ಲಾಸ್ಟ್ ದಿನನ ನೋಡ್ಕೊಬಿಡೋದ ಸಾಕು ಅನಿಸ್ಬಿಟ್ಟಿತ್ತು ನಮ್ಮ ಜೀವನ. ಅಷ್ಟು ಬೇಜಾರಾಗ್ತಾಯಿತ್ತು. ಸಡನ್ನಾಗಿ ಇದನ್ನು ಕಟ್ಟಿದಾದ್ಮೇಲೆ ನಮಗೆ ಇಷ್ಟು ಒಳ್ಳೆ ನಮಗೆ ಆಯಿತು ಅಂತ ಹೇಳಿದ್ರೆ ತುಂಬ ಪಾಸಿಟಿವ್ ಆಯಿತು. ನಮ್ಮ ಸಾಲ ಎಲ್ಲ ಸ್ವಲ್ಪ ಸ್ವಲ್ಪ ಸಾಲ ತೀರಿಸ್ಕೊಂಡು ಬಂದು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ, ನಾವು ಬರ್ತಾ ಇದ್ದೀವಿ. ಇನ್ಮೇಲೆ ನಾವು ಬ್ಯಾಂಗ್ಳೂರಲ್ಲಿ ಇದ್ದಿದ್ದು ನಾವು ಇನ್ನು ಊರಲ್ಲೇ ಸೆಟ್ಲ್ ಆಗಿಬಿಡೋದಾ ಅಂತ ಅಂದ್ಕೊಂಡಿದ್ದೀವಿ. ಸಾಕು ನಮಗೆ ಬೆಂಗಳೂರು ಜೀವನ, ನಾವು ಬ್ಯಾಂಗ್ಳೂರಲ್ಲೇ ಹೋಗಿ ಸೆಟ್ಲ್ ಆಗೋಗೋದಾ ಅಂತೆಲ್ಲ ಅಂದ್ಕೊಂಡಿದ್ದೀವಿ. ತುಂಬ ಅಂದರೆ ತುಂಬ ಕಷ್ಟದಲ್ಲಿದ್ದು ಅಂತ ಹೇಳ್ತಾ ಇದ್ರು. ಹೌದು, ಈ ಸ್ಫಟಿಕ ಅನ್ನೋದೇ ಆ ಥರ. ಈ ಸ್ಫಟಿಕ ಕಟ್ಟಿದವರು ತುಂಬ ಮನೆ ಚೇಂಜ್ ಆಗುತ್ತೆ. ತುಂಬ ಅವ್ರವ್ರ ಕಷ್ಟಗಳು, ಈಗ ಒಂದೇ ಥರ ಕಷ್ಟ ಅಂತ ಇಲ್ಲ, ಒಂದೊಂದು ಮನೇಲಿ ಒಂದೊಂದು ಥರ ಕಷ್ಟಗಳಿರುತ್ತೆ ಅಲ್ವಾ? ಆ ಕಷ್ಟಗಳೆಲ್ಲ ನಿವಾರಣೆ ಖಂಡಿತ ಆಗುತ್ತೆ. ಅದನ್ನು ನಾವು ನಂಬಿಕೆ ಇಟ್ಟು ಕಟ್ಟಬೇಕಾಗುತ್ತೆ. ನಾವು ಎಷ್ಟು ನಂಬಿಕೆ ಇಟ್ಟು ಕಟ್ತೀವಿ ಅಷ್ಟು ಬೇಗ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಅದಾದಮೇಲೆ ಅದು ಕಟ್ಟಿದಾದಮೇಲೆ ನಾನು ಏನು ಹೇಳ್ತೀನಿ, ಏಳು ದಿನ ಅಥವಾ ಹನ್ನೊಂದು ದಿನ ನಾನು ಏನು ಹೇಳ್ತೀನಿ ಅದನ್ನು ಮಾಡಬೇಕಾಗುತ್ತೆ. ಮಾಡಿಕೊಂಡು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗಿ. ಯಾವ ಟೈಮಲ್ಲಿ ಮಾಡಬಾರ್ದು, ಯಾವ ಟೈಮಲ್ಲಿ ಮಾಡಬೇಕು ಎಲ್ಲನೂ ಕೂಡ ನಾನು ಹೇಳ್ಕೊಡ್ತೀನಿ. ಇವಾಗ ನನ್ನ ತ ನನ್ನ ಹತ್ರ ಆರ್ಡರ್ ಮಾಡಿದ್ರಿ ತೊಗೊಂಡ್ರಿ ಅಷ್ಟೇ ಅಂತ ನಾನಿಲ್ಲ. ಅದನ್ನು ನಿಮಗೆ ತಲುಪಿದ ಮೇಲೆ ಅದನ್ನು ಯಾವ ಥರ ಕಟ್ಟಬೇಕು, ಯಾವ ದಿನ ಕಟ್ಟಬೇಕು, ಮತ್ತು ಏಳು ದಿನ ಅಥವಾ ಹನ್ನೊಂದು ದಿನ ಯಾವ ರೀತಿ ಮಾಡಬೇಕು ಎಲ್ಲನೂ ಕೂಡ ನಾನು ಡೀಟೇಲಾಗಿ ಹೇಳ್ಕೊಡ್ತೀನಿ. ಇನ್ ಕೇಸ್ ಇನ್ನೂ ನಿಮಗೆ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ಫೋಟೋಸ್ ಅಲ್ಲ ವೀಡಿಯೋಸ್ ಏನಾದರೂ ನೀವು ಕಳಿಸಿದ್ರೆ ಅದಾದಮೇಲೆ ಇನ್ನೂ ಅರ್ಥ ಮಾಡಿಸ್ತೀನಿ. ಈ ಥರ ಜಾಗದಲ್ಲೇ ಕಟ್ಟಿ ಅಂತ ಇನ್ನೂ ಅರ್ಥ ಮಾಡ್ಕೋತೀನಿ. ಒಂದು ಸತಿ ಏನಾದರೂ ಬ್ಯುಸಿ ಇದ್ದರೆ ರಿಪ್ಲೈ ಮಾಡೋಕ್ಕೆ ಸ್ವಲ್ಪ ಒಂದು ಹಾಫ್ ಆನ್ ಅವರೋ ಒನ್ ಅವರು ರಿಪ್ಲೈ ಮಾಡಿಲ್ಲ ಅಂದರೆ ನಾನೆಲ್ಲೋ ಹೊರಗಡೆ ಹೋಗಿರ್ತೀನಿ, ಇಲ್ಲ ಹುಷಾರಿರಲ್ಲ, ಏನೋ ಒಂದು ಕಾರಣಾಂತರದಿಂದ ನಮಗೆ ರಿಪ್ಲೈ ಮಾಡಿರಲ್ಲ ಅಷ್ಟೇ. ಅದನ್ನು ಬಿಟ್ಟು ನಾನು ಫೋನ್ ನಾನು ನೋಡಿದ ತಕ್ಷಣ ಯಾರಿಗೇ ಆಗಿರಲಿ ರಿಪ್ಲೈ ಖಂಡಿತ ಮಾಡಿರ್ತೀನಿ, ಸರಿನಾ? ಯಾರೂ ಕೂಡ ತಪ್ಪಾಗಿ ತಿಳ್ಕೊಬೇಡಿ. ಅದಾದಮೇಲೆ ಒಂದು ಸತಿ ಮೆಸೇಜ್ ಮಾಡಿ ಎರಡು ಸತಿ ಮೆಸೇಜ್ ಮಾಡಿ ಬಿಡಿ, ಖಂಡಿತ ನಾನು ನೋಡಿದ ತಕ್ಷಣ ನಾನು ನಿಮಗೆ ರಿಪ್ಲೈಯನ್ನು ಮಾಡಿಕೊಡ್ತೀನಿ, ಸರಿನಾ? ಆ ಥರ ಆಯಿತು, ಅವ್ರಿಗೆ ತುಂಬ ಖುಷಿ ಆಯ್ತಂತೆ. ಸರಿ, ನೀವು ಕೇಳ್ಬೋದು ಹೇಗೆ ಸಡನ್ನಾಗಿ ದುಡ್ಡು ಅವ್ರಿಗೆ ಸಿಕ್ತು ಅಂತ ಹೇಳಿದ್ರೆ, ಅವ್ರಿಗೆ ಬಂದು ಒಂದು ಕಾಡಲ್ಲಿ, ಕಾಡು ಜಾಗದಲ್ಲಿ ಸೈಟ್ ಇತ್ತಂತೆ. ಆ ಸೈಟು ತುಂಬ ಕಡಿಮೆ ಕೇಳ್ತಾ ಇದ್ರಂತೆ, ಸೈಟ್ ಹೋಗ್ತಾ ಇರ್ನಿಲ್ವಂತೆ. ಅದಾದಮೇಲೆ ಆ ಸೈಟನ್ನು ಮಾರಕ್ಕೆ ಹೋಗಬೇಕು ಅಂದರೆ ಊರಿಗೆ ಹೋಗ್ಬೇಕಲ್ವಾ, ಊರಿಗೆ ಹೋಗ್ಬೇಕು ಅಂತ ಹೇಳಿದ್ರು ಜನಗಳು ತಡಿತಾ ಇದ್ರಂತೆ, ಹಾಗೆ ಮಾಡಬಾರ್ದು ಹೀಗೆ ಮಾಡಬಾರ್ದು ಅಂತ ಸಾಲ್ಗಾರರು ನನಗೆ ಕೊಡು ನನಗೆ ಕೊಡು ಅಂದ್ಕೊಂಡು ತುಂಬ ಟಾರ್ಚರ್ನ ಅನುಭವಿಸ್ತಿದ್ರಂತೆ. ಏನು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಆ ರೀತಿ ಆಯ್ತಂತೆ. ಅದಾದಮೇಲೆ ಹೇಗೋ ಒಂದು ಸೈಟ್ ಮಾರೋದಕ್ಕೆ ದಾರಿ ಸಿಕ್ತು. ಅವ್ರ ರೈಟಿಗೆ ಇವ್ರೇನು ಹೇಳ್ತಾ ಇದ್ರು ಆ ರೈಟಿಗೆ ಅಲ್ಲದೇನೆ ಬೇರೆ ಒಳ್ಳೆ ರೈಟ್ಗೆ ಹೋಯ್ತಂತೆ ಸೈಟ್. ಅದು ಏನೋ ಅವ್ರದ್ದು ಜಾಗ ಬೇಕಿತ್ತಂತೆ, ಆ ಜಾಗ ಒಳ್ಳೆ ಜಾಗ ಇದೆ ಇದೆ ಈ ಥರನೇ ಜಾಗ ಬೇಕು ಅಂತ ಏನು ಮಾಡೋದು, ಆ ಸೈಟ್ನ ತೊಗೊಂಡ್ರಂತೆ. cash ಎಲ್ಲ ಕೊಟ್ಟು ಇದು ಮಾಡಿದ್ರು. ಅದಾದಮೇಲೆ ಅವ್ರೇನು ಮಾಡಿದ್ರಂತೆ, ಊರಲ್ಲಿರೋ ಸಾಲ ಎಲ್ಲ ಏನು ಮೇನ್ ಮೇನ್ ಎಲ್ಲ ದೊಡ್ಡ ದೊಡ್ಡ ಸಾಲ ಏನಿದೆ ಎಲ್ಲನೂ ಕ್ಲಿಯರ್ ಮಾಡಿದ್ರಂತೆ. ಚಿಕ್ಕ ಪುಟ್ಟ ಸಾಲ ಏನಿದೆ ಅವ್ರಿಗೂ ಯಾರಿಗೆಲ್ಲ ಬಡ್ಡಿ ಎಲ್ಲ ಕೊಡಬೇಕು ಕೊಟ್ಟು ಕ್ಲಿಯರ್ ಮಾಡಿದ್ರಂತೆ. ಇವಾಗ ಅವರು ಊರಿಗೆ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ನೆಕ್ಸ್ಟ್ ಸ್ವಲ್ಪ ದಿನದ ಬಿಟ್ಟು ಊರಲ್ಲೇ ಸೆಟ್ಲ್ ಆಗ್ತಾ ಇದ್ದಾರಂತೆ. ಮತ್ತು ಮನೆ ಕಟ್ಟಬೇಕು ಅಂತಲೂ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಮನೆಯೂ ಕೂಡ ಕಟ್ಟಬೇಕು. ನಮ್ಮದೊಂದು ಹಳೆ ಮನೆ ಇದೆ, ಅದನ್ನು ಆಲ್ಟ್ರೇಷನ್ ಮಾಡಿಬಿಟ್ಟು ನಾವು ಮನೆ ಕಟ್ಟಿ ನಾವು ಅದೇ ಊರಿಗೆ ಹೋಗ್ತಾ ಇದ್ದೀವಿ. ಸಾಕು ನಾವು ಕಷ್ಟಪಟ್ಟಿದ್ದು, ನಮ್ಮ ಸ್ವಂತ ಊರಲ್ಲಿ ಇರ್ ಇಲ್ದೇನೆ ಮಕ್ಕಳು ಯಾರೂ ಇಲ್ಲದೆ ತಬ್ಲಿ ಥರ ಇರೋದು ಸಾಕು, ನಮ್ಮ ಊರಿಗೇನೆ ನಾವು ಹೋಗಿ ಅಲ್ಲೇ ಮನೆ ಕಟ್ಕೊಡ್ತೀವಿ ಅಂತ ನನಗೆ ಹೇಳಿದ್ರು. ಇನ್ನೂ ತುಂಬ ಚೆನ್ನಾಗಿ ಅವರು ಎಕ್ಸ್ಪ್ಲೇನ್ಸ್ ಮಾಡಿದರು ಅವರು. ನೋಡೋದ ಅದು ಮತ್ತೆ ಏನಾದರೂ ರಿಕ್ವೆಸ್ಟ್ ಮಾಡ್ಕೋತೀನಿ ಕಳಿಸಿ ಅಂತ. ಏನಾದರೂ ಕಳಿಸಿದ್ರೆ ಖಂಡಿತ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೋತೀನಿ. ಮತ್ತು ಯಾರೆಲ್ಲ ಆರ್ಡ್ರ್ ಮಾಡ್ಕೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ, ಖಂಡಿತ ಆರ್ಡರ್ನ ಮಾಡ್ಕೊಳ್ಳಿ, ನಂಬಿಕೆ ಇಟ್ಟು ಆರ್ಡರ್ನ ಮಾಡ್ಕೊಳ್ಳಿ. ಇದು ಯಾವುದೇ ರೀತಿ ಮೋಸ ಅಲ್ಲ, ಯಾವುದೇ ರೀತಿ ನಿಮಗೆ ಫ್ರಾಡ್ ಅಲ್ಲ, ಫೇಕ್ ಏನೂ ಇಲ್ಲ. ನೀವು ಹಣ ಹಾಕಿದರೆ ನಾನು ನಿಮಗೆ ಖಂಡಿತ ನಿಮ್ಮ ಜಾಗಕ್ಕೆ ನಾನೇ ಕಳಿಸ್ಕೊಡ್ತೀನಿ. ತುಂಬ ರಿಸಲ್ಟ್ ಸಿಗ್ತಾ ಇದೆ, ತುಂಬ ಒಳ್ಳೆ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ನೀವು ಅಲ್ಲೋಗಿ ಇಲ್ಲೋಗಿ ವೇಸ್ಟನ್ನು ಮಾಡ್ಕೋಬೇಡಿ ಹಣನ. ಇದೊಂದು ನೀವು ಮಾಡಿ ನೋಡಿ, ಖಂಡಿತ ಒಳ್ಳೆ ರಿಸಲ್ಟ್ ಅನ್ನೋದು ನಿಮಗೆ ಸಿಗುತ್ತೆ. ಅಷ್ಟೇ ನಾನು ಹೇಳ್ಬೋದು. ನಂಬಿಕೆ ಇದ್ದಷ್ಟು ನಿಮಗೆ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಆದರೆ ನಿಮ್ಮ ನಂಬಿಕೆ ಜಾಸ್ತಿ ಇರಬೇಕು. ಅದಾದಮೇಲೆ ನಾನು ಹೇಳ್ಕೊಡ್ತೀನಲ್ಲ ಅದೇ ರೀತಿ ಮಾಡಬೇಕು. ನನಗೂ ಕೂಡ ಇನ್ ಕೇಸ್ ತುಂಬ ಎರಡು ವರ್ಷದಿಂದ ನಾನು ಹೇಗಿದೆ, ಎರಡು ವರ್ಷ ಆದಮೇಲೆ ನಾನು ಹೇಗಾಗಿದ್ದೀನಿ ಅನ್ನೋದು ಖಂಡಿತ ನೀವೆಲ್ಲ ನೋಡ್ತಾ ಇದ್ದೀರಲ್ಲ, ನಿಮಗೆ ಗೊತ್ತಾಗಿರ್ಬೋದು. ನನ್ನ ಜೀವನ ತುಂಬ ಚೇಂಜ್ ಆಗಿದೆ. ನನಗೂ ಕೂಡ ತುಂಬ ಒಳ್ಳೆ ಒಳ್ಳೆ ವಿಷಯಗಳು ನಡೀತಾ ಇದೆ, ಅಂದ್ಕೊಂಡಿದ್ದೆಲ್ಲ ಆಗ್ತಾ ಇದೆ, ಏನು ಅಂದ್ಕೊಂಡಿದ್ದೀವಿ ಅದೆಲ್ಲ ಕೂಡ ಆಗ್ತಾ ಇದೆ. ಖುಷಿ ಆಗ್ತಾ ಇದೆ ನನಗೂ ಕೂಡ. ನನಗೆ ಒಳ್ಳೇದಾದರೆ ಸಾಕಲ್ಲ, ನಿಮಗೂ ಕೂಡ ಒಳ್ಳೇದಾಗಬೇಕು. ಬೇಕು ಅಂದರೆ ಆರ್ಡರ್ ಮಾಡಿ ತೊಗೊಳ್ಳಿ. ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದ್ಮೇಲೆ ನೀವು ಕೂಡ ಬೇರೆಯವ್ರಿಗೆ ಹೇಳಿ, ಅವ್ರಿಗೂ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗಲಿ. ನಾನು ಕೇಳ್ಕೊಳ್ಳೋದು ಇಷ್ಟೇ ಎಲ್ಲರಿಗೂ.